ಕಹಿ, ಹುಳಿ, ಹೆಚ್ಚು ಉಪ್ಪಿನಿಂದ ಕೂಡಿದ, ಹೆಚ್ಚು ಬಿಸಿ, ಹೆಚ್ಚು ಖಾರ, ಹುರಿದಿರುವಂತಹ, ಉರಿಯನ್ನುಂಟು ಮಾಡುವ, ದುಃಖ, ಚಿಂತೆ ಹಾಗೂ ರೋಗಗಳನ್ನುಂಟು ಮಾಡುವ ಭೋಜನ ಪದಾರ್ಥಗಳು ರಾಜಸ ಜನರಿಗೆ ಪ್ರಿಯವಾಗುತ್ತವೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಸುಮ್ಮನೆ ಹೋಗುವಾಗ ಲೈಫ್ ಇನ್ನೊಂದು ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ ಹೇಳಿ, ಏ ಬೋರ್ ಆಗ್ತಾ ಇದೆ ಅಂತ ಹೇಳಿ ಹೇಳ್ತ ಹೇಳುವಂತಹ ಮಾತನ್ನು ನಾವು ಕೇಳ್ತಾನೆ ಇರ್ತೀವಿ. ಸುಮ್ಮನೆ ಹೋಗ್ಲಾರ್ದೆ ಚೇಳನ್ನ ಒಳಗೆ ಬಿಟ್ಕೊಂಡ ಅಂತ ಹೇಳಿ ಹೇಳ್ತಾರೆ. ಕೆಲವೊಬ್ಬರಿಗೆ ಸ್ವಭಾವತಃ ಶಾಂತವಾಗಿ ಇರುವಂಥದ್ದು ಇಷ್ಟ ಆಗೋದಿಲ್ಲ. ನಾವು ಸಣ್ಣವರಿದ್ದಾಗ ಸಿನಿಮಾ ಬಗ್ಗೆ ಇನ್ನೊಬ್ಬ ಗೆಳೆಯನ ಹತ್ರ ಮಾತಾಡುವಾಗ ಅವ್ರು ಕೇಳ್ತಿದ್ರು, ಎಷ್ಟು ಫೈಟಿಂಗ್ ಇದ್ದಾವೆ ಸಿನಿಮಾದಲ್ಲಿ ಅಂದರೆ. ಸಿನಿಮಾ ಅಂದರೆ ಅದು ಶಾಂತವಾಗಿರಬಾರ್ದು, ಅದರಲ್ಲಿ ಒಂದು ಸ್ವಲ್ಪ ಫೈಟಿಂಗ್ ಇರಬೇಕು, ಒಂದು ಸ್ವಲ್ಪ ಏನೇನೋ ಚಟುವಟಿಕೆಗಳು ಇರಬೇಕು. ಹಾಗೆ ಸ್ವಲ್ಪ ಹುಳಿ, ಕಹಿ, ಹೆಚ್ಚು ಖಾರ, ಹೆಚ್ಚು ಉಪ್ಪು, ಹುರಿದಿರುವಂತಹ, ಉರಿಯನ್ನು ಉಂಟು ಮಾಡುವಂತಹ ಆಹಾರ ಕೆಲವೊಬ್ಬರಿಗೆ ಅದು ಇಷ್ಟ ಆಗತ್ತೆ. ಈ ಆಹಾರ ಕೇವಲ ಭೌತಿಕ ಶರೀರಕ್ಕೆ ಅಲ್ಲ, ನಮ್ಮ ಮನಸ್ಸಿಗೂ ಕೂಡ. ಶಾಂತವಾಗಿದ್ದರೆ ಏನಾದರೂ ಕೀಟ್ಲೆ ಮಾಡಬೇಕು ಅನಿಸುತ್ತೆ. ನಮ್ಮ ಬುದ್ಧಿನೂ ಅಷ್ಟೇ, ಒಳ್ಳೆಯದಕ್ಕಷ್ಟೇ ಇದನ್ನು ಯೋಚನೆ ಮಾ ಉಪಯೋಗಿಸೋದು, ಇದಕ್ಕೂ ಕೂಡ ಯಾಕೆ ಉಪಯೋಗಿಸಬಾರ್ದು? ಹಾಗಾಗಿ ಇದು ಯಾವ ವ್ಯಕ್ತಿಯಲ್ಲಿ ಇದೆಯೋ ಅದು ರಾಜಸ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿಯ ಶರೀರ, ಮನಸ್ಸು ಮತ್ತು ಬುದ್ಧಿಗೆ ಇಷ್ಟವಾದಂತಹ ಆಹಾರ. ಆ ಆಹಾರದಿಂದ ಅವನ ಪರಿಣಾಮ ಇಷ್ಟ ಆಗಿರುತ್ತೆ. ಕೇವಲ ಭೋಜನದಿಂದ ಮಾತ್ರ ಅಂತ ಹೇಳಿ ಅಂದ್ಕೊಳ್ಬಾರ್ದು. ಆಹಾರ ಅಂದರೆ ಅದು ಬುದ್ಧಿಯ ಆಹಾರ, ಅದು ಮನಸ್ಸಿನ ಆಹಾರ, ಅದು ಭೌತಿಕ ಶರೀರದ ಆಹಾರ. ಮನಸ್ಸಿಗೂ ಕೂಡ ಹುಳಿ ವಿಚಾರಗಳನ್ನು, ಕಹಿ ಯೋಚನೆಗಳನ್ನು, ಖಾರದ ಚಟುವಟಿಕೆಗಳನ್ನು ಮಾಡಬೇಕು ಅಂತ ಹೇಳಿ ಯಾರಲ್ಲಿ ಅನಿಸುತ್ತೆ ಆತನಲ್ಲಿ ರಾಜಸ ಗುಣಗಳು ವ್ಯಕ್ತವಾಗ್ತವೆ.